ನಮಸ್ತೆ, hope all of you're doing good. Basically ಸುಮಾರು ಜನ ನಮಗೆ ಸಜೆಷನ್ಸ್ ಕೊಟ್ಟಿದ್ರಿ, ಕಮೆಂಟ್ ಮೂಲಕ ಇರ್ಬೋದು ಅಥವಾ ವಾಟ್ಸಪ್ ಮೂಲಕ ಇರ್ಬೋದು, ತಿಳಿಸಿದ್ರಿ, sir week on week updates ಏನಾದ್ರು ಕೊಡೋಕ್ಕಾಗುತ್ತಾ? Because ಒಂದೊಂದು ವೀಕ್ ಅಂತ ತೊಗೊಂಡ್ರು, ಈಗ ಫಾರ್ ಎಕ್ಸಾಂಪಲ್ ಒಂದು ವೀಕಲ್ಲಿ ಮಲ್ಟಿಪಲ್ ವಿಚಾರಗಳು ನಡೀತಾ ಇರುತ್ತೆ. ಅದು ಎಕನಾಮಿಕ್ ವಿಚಾರಗಳಿರ್ಬೋದು ಅಥವಾ stock ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ಬದಲಾಗ್ತಾ ಇರತಕ್ಕಂಥ ವಿಚಾರಗಳಿರ್ಬೋದು. ಆ್ಯಂಡ್ ನಾವು ಇನ್ವೆಸ್ಟರ್ಸ್ಗಳಾಗಿರೋದ್ರಿಂದ ಈ ಒಂದು ವಿಚಾರಗಳನ್ನು ಅಟ್ಲೀಸ್ಟ್ ಕ್ರೂಷಿಯಲ್ ಇನ್ಫಾರ್ಮೇಷನ್ಸ್ಗಳನ್ನು ಕಾಲ ಕಾಲಕ್ಕೆ ಮೆಲುಕು ಹಾಕ್ತಾ ಇರ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಆ ಒಂದು ವಿಚಾರದಲ್ಲಿ ಈ ಒಂದು ಸೀರೀಸ್ ಏನಿದೆಯೋ ಸ್ಟಾರ್ಟ್ ಮಾಡೋಣ ಅನ್ನೋ ಒಂದು ಇಂಟೆನ್ಷನ್ ಇದೆ. ಅಂದರೆ ವೀಕ್ ಆನ್ ವೀಕ್ ಸಮರಿ ಥರ ಒಂದು ಅಪ್ಡೇಟ್ ಥರ ಕೊಡೋಣ ಅನ್ನೋ ಒಂದು ಥಾಟ್ ಪ್ರೊಸೆಸ್ ಇದೆ. ನಿಮ್ಮ ಆಸಕ್ತಿಯ ಮೇರೆಗೆ ಇದು ಡಿಪೆಂಡ್ ಆಗುತ್ತೆ. ಕ್ವಿಕ್ ಆಗಿ ನಾನು ಇನ್ಫಾರ್ಮೇಷನ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಇನ್ನು ಬ್ರಾಡರ್ ಸೆನ್ಸ್ ಫಸ್ಟ್ ಲೆವೆಲಲ್ಲಿ ಓವರ್ ಆಲ್ ಮಾರ್ಕೆಟಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಏನೇನು, ಯಾವ್ಯಾವ ಅಸೆಟ್ ಕ್ಲಾಸ್ಗಳು ಯಾವ ರೀತಿಯಾಗಿ ಬದಲಾವಣೆಯಾಗಿದೆ, ಯಾವ ಸೆಕ್ಟರ್ ಯಾವ ರೀತಿಯಾಗಿ ಪರ್ಫಾರ್ಮ್ ಆಗಿದೆ, ಒಂದು ಗ್ಲಿಮ್ಸ್ ಅನ್ನ ಫಸ್ಟ್ ಲೆವೆಲಲ್ಲಿ ನೋಡ್ತೀವಿ. ಆ್ಯಂಡ್ ಸದ್ಯದ ವೀಕಲ್ಲಿ ಆಗಿರ್ತಕ್ಕಂತಹ ಮೇಜರ್ ನ್ಯೂಸ್ಗಳು ಅಥವಾ ಮೇಜರ್ ಅಪ್ಡೇಟ್ಸ್ಗಳು ಏನಿದೆ ಅದನ್ನು ಸೆಕೆಂಡ್ ಪಾರ್ಟಲ್ಲಿ ನೋಡ್ತೀವಿ. ಆ್ಯಂಡ್ ಫರ್ದಕ್ಕಂತ ನೆಕ್ಸ್ಟ್ ವೀಕ್ ಇರ್ಬೋದು ಅಥವಾ ಡೌನ್ the line ಯಾವ ರೀತಿಯಂಥ ಮಾರ್ಕೆಟಲ್ಲಿ ಮೂವ್ಮೆಂಟ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಇದೆಲ್ಲವನ್ನ ನೋಡ್ತಾ ಹೋಗೋಣ. So first and foremost you can see here ರೀಸೆಂಟಾಗಿ ಆಗಿರ್ತಕ್ಕಂಥ ಬದಲಾವಣೆಗಳು, ಅದನ್ನು ಫಸ್ಟ್ ಲೆವೆಲ್ ನೋಡೋಣ. ಬ್ರಾಡರ್ ಸೆನ್ಸಲ್ಲಿ ನಾವು ನೋಡ್ತೀವಿ ಅಂತಂದರೆ you can see here Nifty ಹಾಗೆ ಗೋಲ್ಡ್ ಮೇಜರಾಗಿ ಏನು ಚೇಂಜಸ್ಗಳು ಆಗಿಲ್ಲ. Almost zero point one one ಪರ್ಸೆಂಟೇಜ್ನಷ್ಟು ನಿಫ್ಟಿಯಲ್ಲಿ ಒಂದು ವಾರದಲ್ಲಿ ಬದಲಾವಣೆಗಳಾಗಿದೆ, ಗೋಲ್ಡಲ್ಲಿ ಜೀರೋ ಪಾಯಿಂಟ್ ಜೀರೋ ಏಟ್ ಪರ್ಸೆಂಟೇಜ್ನಷ್ಟು ಆಗಿದೆ. ಮೇಜರ್ ಹೊಡೆತ ಬಿದ್ದಿರ್ತಕ್ಕಂಥದ್ದು ಸಿಲ್ವರಲ್ಲಿ. ಸಿಲ್ವರ್ ಇ ಟಿ ಎಫಿನ ಡೇಟಾ ಪ್ರಕಾರ ಆಲ್ಮೋಸ್ಟ್ ಮೂರು ಪರ್ಸೆಂಟೇಜ್ನಷ್ಟು ಓವರ್ ಆಲ್ ಒಂದು ಫಾಲ್ ಒಂದು ವಾರದಲ್ಲಿ ಕಂಡು ಬಂದಿರತಕ್ಕಂಥದ್ದು. ಯು ಎಸ್ ಇಕ್ವಿಟಿಯಲ್ಲೂ ಕೂಡ ರೀಸೆಂಟ್ ಆಗಿ ಒಂದು ವಾಲಟಿಲಿಟಿ ಕ್ರಿಯೇಟ್ ಆಗಿದೆ. ಇದ್ರ ಬಗ್ಗೆ ಮಾಹಿತಿಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಮಿಡ್ ಕ್ಯಾಪಲ್ಲಿ ಒನ್ ಪಾಯಿಂಟ್ ಫೋರ್ ಟು ಪರ್ಸೆಂಟೇಜ್ನಷ್ಟು. ತೀರಾ ಮೇಜರ್ ಡಿಫ್ರೆನ್ಸ್ ಅಂತ ಏನೂ ಇಲ್ಲ ಮಿಡ್ ಕ್ಯಾಪ್ ಆ್ಯಂಡ್ ಸ್ಮಾಲ್ ಕ್ಯಾಪ್ಸ್ಗಳಲ್ಲಿ. ಶುಕ್ರವಾರದ ದಿನ ಒಂದು ಸ್ವಲ್ಪ ವೇರಿಯೇಷನ್ಸ್ಗಳಾಗಿದೆ, ನೋಡೋಣ ಅದನ್ನು. ಬಟ್ ಬ್ರಾಡರ್ ಸೆನ್ಸಲ್ಲಿ silver and U S equity ತುಂಬಾ ಒಂದು ಮೇಜರ್ ವಾಲಟಿಲಿಟಿ ರೀಸೆಂಟ್ ದಿನಗಳಲ್ಲಿ ನಮಗೆ ಕಂಡು ಬಂದಿರತಕ್ಕಂಥದ್ದು. ಇದ್ರ ಬಗ್ಗೆ ಕ್ವಿಕ್ ಆಗಿ ಅಪ್ಡೇಟ್ಗಳನ್ನು ನೋಡೋಣ. ಆ್ಯಂಡ್ ಸೆಕ್ಟರ್ ವೈಸು ಕೂಡ ಅಷ್ಟೇ, ರಿಯಾಲಿಟಿ ಹಾಗೆ ಮೆಟಲ್ ಸೆಕ್ಟರ್ಸ್ಗಳು ಮೇಜರ್ ಆಗಿ ಡ್ರ್ಯಾಗ್ ಮಾಡ್ತಾ ಇರೋದು ನಿಫ್ಟಿಯನ್ನು. ಬಟ್ ಇಂಟ್ರೆಸ್ಟಿಂಗ್ಲಿ I T ಏನಿದೆಯೋ ಲಾಸ್ಟ್ ಆರು ತಿಂಗಳು ಒಂದು ವರ್ಷದಲ್ಲಿ ಆದಂತಹ ಬದಲಾವಣೆಗಳ ಪ್ರಕಾರ ತೀರಾ ಪರ್ಫಾರ್ಮೆನ್ಸ್ ಅಂತ ಇರಲಿಲ್ಲ I ಟಿಯಲ್ಲಿ. ಬಟ್ ರೀಸೆಂಟ್ ಒಂದು ತಿಂಗಳಿಂದ ಈ ರೀತಿಯಾದಂಥ ಒಂದು ಬದಲಾವಣೆ ಎಸ್ಪೆಷಲಿ ಲಾಸ್ಟ್ ವೀಕಿಂದ ಒಂದು ಒಳ್ಳೆಯ ಪಿಕಪ್ I T ಸೆಕ್ಟರ್ಲಿ ನಮಗೆ ಕಾಣಕ್ಕೆ ಸಿಗ್ತಾ ಇದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಮಾಹಿತಿ, ಇದನ್ನು ನಾವು ಗಮನಕ್ಕೆ ಗಮನಕ್ಕೆ ಇಟ್ಕೊಳ್ಬೇಕು, especially down the line next ವೀಕಿಗೆ ಈ ರೀತಿಯಾದಂಥ ಒಂದು ವಿಚಾರಗಳ ಪ್ರಕಾರ ನೋಡ್ತೀವಿ ಅಂತಂದರೆ there is something called as Nifty India VIX ಅಂತ ಹೇಳ್ತಾರೆ. ಇದನ್ನ ಒಂದು ಫಿಯರ್ ಇಂಡೆಕ್ಸ್ ಅಂತಾನೂ ಕರೀತಾರೆ. ಯೂಶ್ವಲಿ ಇದು ಯಾವಾಗೆಲ್ಲ ಜಾಸ್ತಿ ಆಗುತ್ತೆ, ಈಗ ನೋಡಿ April two thousand twenty five ಇರ್ಬೋದು ಅಥವಾ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳಿರ್ಬೋದು, ಟೂ ತೌಸಂಡ್ ಟ್ವೆಂಟಿಲಿ ಕೂಡ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಹಂಡ್ರೆಡ್ಗೆಲ್ಲ ಹೊರ್ಟೋಗ್ಬಿಟ್ಟಿದೆ, ಏಯ್ಟಿ ಹಂಡ್ರೆಡ್. Because panic ಯಾವಾಗ ಇರುತ್ತೋ, ಫಿಯರ್ ಯಾವಾಗ ಮಾರ್ಕೆಟಲ್ಲಿ ಇರುತ್ತೋ ಆ ರೀತಿಯಂಥ ಸಂದರ್ಭದಲ್ಲಿ ಯೂಶ್ವಲಿ ಈ ಒಂದು ಪರ್ಟಿಕ್ಯುಲರ್ ಇಂಡೆಕ್ಸು ಮೇಲ್ಗಡೆ ಹೋಗುತ್ತೆ. ಆ್ಯಂಡ್ ಲಾಸ್ಟ್ ವೀಕಲ್ಲಿ ಇದು ಸಿಗ್ನಿಫಿಕೆಂಟ್, ಎಸ್ಪೆಷಲಿ ಶುಕ್ರವಾರದ ದಿನ ಸಿಗ್ನಿಫಿಕೆಂಟ್ ಆಗಿ ಗ್ರೋತ್ ಆಗಿರ್ತಕ್ಕಂಥದ್ದು ಇಲ್ಲಿ ಗಮನಿಸ್ಬೋದು ನಾವು. ನಿಯರ್ಲಿ ಪರ್ಸೆಂಟೇಜಿನ ಪ್ರಕಾರ ಆಲ್ಮೋಸ್ಟ್ ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟೇಜ್ನಷ್ಟು ಇನ್ಕ್ರೀಸು ವಾಲಿಟಿಲಿಟಿಯಲ್ಲಿ ಕಂಡು ಬಂದಿರತಕ್ಕಂಥದ್ದು ಅಥವಾ ಫಿಯರ್ ಇಂಡೆಕ್ಸ್ ಅಲ್ಲಿ ಕಂಡು ಬಂದಿದೆ. ಏನಕ್ಕೆ ಇದಾಗ್ತಿದೆ? One of the main reasons ಇದರಿಂದ ಇರತಕ್ಕಂಥದ್ದು ಲಾಸ್ಟ್ ಟೂ ವೀಕ್ಸ್ ತ್ರೀ ವೀಕ್ಸ್ಗಳಿಂದ ಈ ಒಂದು ವಿಚಾರಗಳು ನಡೀತಾ ಇದೆ. ಯು ಎಸ್ ಮಾರ್ಕೆಟ್ ಅಲ್ಲಿ ಮೇಜರ್ಲಿ ಈ ಒಂದು ಪರ್ಟಿಕ್ಯುಲರ್ ವಿಚಾರ ನಡೀತಾ ಇರತಕ್ಕಂಥದ್ದು. ಅಂಡ್ the major news ಏನಪ್ಪಾ ಅಂತ ಅಂದ್ರೆ ಎ ಐ ಫ್ರಂಟ್ ಡೆಸ್ಕ್ ಅಲ್ಲಿ ಇರ್ತಕ್ಕಂಥದ್ದು. ಬಟ್ ಎ ಐನ ಹಿಂದೆ, ಎ ಐನ ಸುತ್ತಮುತ್ತ ಸುಮಾರು ಬಿಸ್ನೆಸಸ್ಗಳು ಡಿಪೆಂಡ್ ಆಗಿರುತ್ತೆ. ಡೇಟಾ ಸೆಂಟರ್ಸ್ ಇರ್ಬೋದು, ಕ್ಲೌಡ್ ಇರ್ಬೋದು, ಎಸ್ಪೆಷಲಿ I T industry ತುಂಬ ಮೇಜರ್ ಆಗಿ ಇಂಪ್ಯಾಕ್ಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಏನೇ ಒಂದು ವಿಚಾರ ಆದ್ರೂ ಕೂಡ. ಆ್ಯಂಡ್ ಪೀಪಲ್ ತುಂಬ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ತಾ ಇದ್ದಾರೆ. ಅಂದರೆ ಬರ್ತಕ್ಕಂಥ ದಿನಗಳಲ್ಲಿ ai bubble ಆಗ್ಬಿಡುತ್ತೆ, ತುಂಬ ಜನ ಸೆಲ್ ಮಾಡಕ್ಕೆ ರೆಡಿ ಇದ್ದಾರೆ ಆಲ್ರೆಡಿ, ಅಥವಾ ಒಂದು ಫಿಯರ್ ಅನ್ನೋದೇನಿದೆಯೋ ಈ ಒಂದು ಇಂಡಸ್ಟ್ರಿ ಸುತ್ತಮುತ್ತ ಸದ್ಯದ ಕಂಡೀಷನ್ಗೆ ನಡೀತಾ ಇದೆ. ಆ್ಯಂಡ್ ಆಸ್ ಅ ರಿಸಲ್ಟ್ ನೀವು ಗಮನಿಸ್ಬೋದು, ಯು ಎಸ್ಸಿನ ನ್ಯಾಸ್ಡ್ಯಾಕನ್ನು ನಾವು ಗಮನಿಸ್ತೀವಿ ಅಂತ ಅಂದರೆ ಎಸ್ಪೆಷಲಿ ಗುರುವಾರ ಮತ್ತು ಶುಕ್ರವಾರದ ದಿನ ಮೇಲ್ಗಡೆಗೆ ಹೋದಂತಹ ಮಾರ್ಕೆಟ್ ನಾಲ್ಕು ಐದು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳು ಒಂದೇ ದಿನದಲ್ಲಿ ಆಗಿದೆ. So comparing to the last ಮೂವ್ಗೆ ನಾವು ನೋಡ್ತೀವಿ ಅಂತಂದರೆ ಇಲ್ಲಿಂದ ಮೇಲ್ಗಡೆವರೆಗೂ ಐವತ್ತು ಪರ್ಸೆಂಟೇಜ್ನಷ್ಟು ಗ್ರೋತ್ ಆಗಿದೆ ಏಪ್ರಿಲಿಂದ ಇಲ್ಲಿವರೆಗೂ ಯು ಎಸ್ ಮಾರ್ಕೆಟ್. ಅಲ್ಲಿಂದ ಸದ್ಯಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಹೆಚ್ಚು ಕಡಿಮೆ ಆಗಿರ್ತಕ್ಕಂಥದ್ದು, which is common. But ಈ ಫಿಯರ್ ಏನಿದೆಯೋ one of the main reasons ಇವತ್ತಿನ ಕಾಲಕ್ಕೆ. This is point one. Point two, ಸ್ಟೆಬಿಲಿಟಿನೂ ಕೂಡ ಅಷ್ಟೇನೆ. ಯಾವಾಗಿಂದ ಟ್ರಂಪ್ ಸಾಹೇಬರು ಸೀಟ್ ಮೇಲೆ ಕುತ್ಕೊಂಡಿದ್ದಾರೋ ಆಬ್ವಿಯಸ್ಲಿ ಸ್ಟೆಬಿಲಿಟಿಲಿ ತುಂಬಾ ವೇರಿಯೇಷನ್ಸ್ಗಳಾಗ್ತಾ ಇರ್ತಕ್ಕಂಥದ್ದು. ಗ್ಲೋಬಲ್ ಲೆವೆಲ್ ಅನ್ಸರ್ಟನಿಟಿ ಏನು ಕ್ರಿಯೇಟ್ ಆಗ್ತಿದೆಯೋ this is one of the main reasons ನಮ್ಮ ಮಾರ್ಕೆಟಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಅಂತ ಕಂಡಿಲ್ಲ. But however there is an interesting point. Last ನೀವು ಈಗ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ ಡೇಟಾವನ್ನೇ ನೋಡೋಣ. ಟ್ವೆಲ್ ಮಂತ್ಸಿನ ಪ್ರಕಾರ ನೋಡ್ತೀವಿ ಅಂತ ಅಂದರೆ huge rally silver, gold, Nasdaq ಅಥವಾ ಯು ಎಸ್ ಇಕ್ವಿಟಿ ಆಗಿರ್ತಕ್ಕಂಥದ್ದು. But Nifty and mid cap ಏನಿದೆಯೋ ಸ್ಲೋ ಆಗಿ ಪಿಕಪ್ ಆಗ್ತಾ ಇದೆ. ವ್ಯಾಲ್ಯೂಯೇಷನ್ಸ್ಗಳ ಬಗ್ಗೆ ಒಂದ್ಸತಿ ಕಣ್ಣು ಹಾಯಿಸ್ಬಿಡೋಣ. ಸದ್ಯದ ಸಿಚುವೇಶನ್ ನಾವು ನೋಡ್ತೀವಿ ಅಂತಂದ್ರೆ ಮಿಡ್ ಕ್ಯಾಪಿನಲ್ಲಿ ವ್ಯಾಲ್ಯೂಯೇಷನ್ಸ್ಗಳು ವೆರಿ ವೆರಿ ಇಂಪಾರ್ಟೆಂಟ್. ಲಾಸ್ಟ್ ಮೂರು ವರ್ಷದ ಆವ್ರೇಜ್ ಪಿ ಇಲ್ಲಿ ಗಮನಿಸ್ತಾ ಇರ್ಬೋದು, average P thirty three point three ಇದೆ. ಅದಕ್ಕಿಂತ ಕೆಳಗಡೆಗೆ ಇಂಡೆಕ್ಸ್ ಪಿ ಬಂದಿರತಕ್ಕಂಥದ್ದು. ಅಂದರೆ ತೀರಾ ಬೆಲೆಯನ್ನು ನಾವು ಕೊಡ್ತಿಲ್ಲ ಪ್ರೈಸನ್ನೇ in terms of the mid cap. Wherein ಇದೇ ನೀವು ಸೆಪ್ಟೆಂಬರ್ ಅಕ್ಟೋಬರ್ ಸಮಯದಲ್ಲಿ ನೋಡ್ತಾ ಇದ್ದೀರಿ ಅಂತಂದ್ರೆ huge difference between the average, ಕರ್ಸರ್ನ follow ಮಾಡಿ, between the average and actual P ಗೆ ಆಗಿರ್ತಕ್ಕಂಥದ್ದು. ಯಾವಾಗೆಲ್ಲ ಪಿ ತನ್ನ ಆವ್ರೇಜನ್ನು ಬಿಟ್ಟು ಎಕ್ಸ್ಪ್ಯಾನ್ಷನ್ ಆಗುತ್ತೋ, ಮೇಲ್ಗಡೆಗೆ ಹೋಗುತ್ತೋ, ಪ್ರೈಸ್ ಜಾಸ್ತಿ ಕೊಡ್ತಾ ಇದೀವಿ ನಾವು ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ comparing to the earnings. But ಈ ಒಂದು ಸಿಚುವೇಶನ್ಲಿ ಅರ್ನಿಂಗ್ಸ್ಗಳಿಗೂ ಹಾಗೂ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆಗೂ ಒಂದಕ್ಕೊಂದಕ್ಕೆ ಸಂಬಂಧ ಇದೆ, ತೀರಾ ಇಂಬ್ಯಾಲೆನ್ಸ್ ಇಲ್ಲ ಅನ್ನೋದನ್ನ ಮಿಡ್ ಕ್ಯಾಪ್ ತೋರಿಸ್ತಾ ಇದೆ. ಈವನ್ ನಿಫ್ಟಿಯಲ್ಲೂ ಕೂಡ ಅಷ್ಟೇನೆ. ನಿಫ್ಟಿಯ ಒಂದು ಡೇಟಾವನ್ನು ನಾವು ನೋಡ್ತೀವಿ ಅಂತ ಅಂದ್ರೆ ಅದರಲ್ಲೂ P ratio last three year you can see ಸ್ವಲ್ಪ ಸ್ಲೈಟ್ ವೇರಿಯೇಷನ್ಸ್ಗಳಿದೆ ಅಂತ ಹೇಳ್ಬೋದು. ಬಟ್ ತೀರಾ ಓವರ್ ವ್ಯಾಲ್ಯೂಯೇಷನ್ ಮೂವತ್ತು ಇಪ್ಪತ್ತ ಎಂಟು ಈ ರೀತಿಯಾದಂಥ ಒಂದು ವ್ಯಾಲ್ಯೂಯೇಷನ್ಸ್ಗಳೆಲ್ಲ ಫೇರ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ನಿಫ್ಟಿ ನಡೀತಾ ಇರ್ತಕ್ಕಂಥದ್ದು. ಬಟ್ ಅವಕಾಶಗಳ ಪ್ರಕಾರ Valuations wise, this is very important. Valuations wise mid cap ಏನಿದೆಯೋ ಅಟ್ರಾಕ್ಟಿವ್ ಆಗಿ ಇವತ್ತಿಗೂ ಕೂಡ ಕಾಣಿಸ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ಎಸ್, ವೆರಿ ಶಾರ್ಟ್ ಟರ್ಮಲ್ಲಿ ಫಸ್ಟ್ ಆಫ್ ಆಲ್ ನಾವು ನೋಡಲೇಬಾರದು. ರೀಸೆಂಟಾಗಿ ನೀವು ನೋಡ್ತೀರಾ ಅಂತಂದರೆ ಶುಕ್ರವಾರದ ದಿನ ಆಲ್ಮೋಸ್ಟ್ ಒಂದು ಒಂದೂವರೆ ಪರ್ಸೆಂಟೇಜ್ನಷ್ಟು ಮಿಡ್ ಕ್ಯಾಪ್ ಹಾಗೆ ಸ್ಮಾಲ್ ಕ್ಯಾಪು ಅಷ್ಟೇ ತೀರಾ ಅಗ್ರೆಸಿವ್ ಆಗಿ ಫಾಲ್ ಆಗಿರ್ತಕ್ಕಂಥದ್ದು. ಎಸ್ಪೆಷಲಿ ಮಿಡ್ ಕ್ಯಾಪ್ ಏನಿದೆಯೋ ನೀವು ಗಮನಿಸ್ತಾ ಇದ್ದಂಗೆ ಇಲ್ಲಿ ಲಾಸ್ಟ್ ಲೋ ಇಂದ ಅರೌಂಡ್ ಎಂಟು ಎಂಟೂವರೆ ಪರ್ಸೆಂಟೇಜ್ನಷ್ಟು, ಎರಡು ಮೂರು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳು ಏನು ರೀಸೆಂಟಾಗಿ ಆಗಿರ್ತಕ್ಕಂಥ ಒಂದು ಪ್ಯಾನಿಕ್ ಏನಿದೆಯೋ this is very very common. And ಇದನ್ನು ನಾವು ಒಂದು ಅವಕಾಶವಾಗಿ ಉಪಯೋಗಿಸ್ಕೊಳ್ಬೇಕು. ಯಾವುದೇ ಒಬ್ಬ ಇನ್ವೆಸ್ಟರ್ ಅಂತಂದ್ರೂ ಕೂಡ ಯಾವಾಗ ವ್ಯಾಲ್ಯೂಯೇಷನ್ಸ್ಗಳು ಪ್ರಾಪರ್ ಆಗಿದ್ದು ಅದ್ರ ಪ್ರಕಾರ ಮಾರ್ಕೆಟ್ ಬೀಳ್ತಿದೆ ಅಂತಂದರೆ that is an investment opportunity. So Warren Buffett ಅವ್ರು ಹೇಳ್ತಾರೆ ನೋಡಿ, ಯಾವಾಗ ಆಸೆ ಇರುತ್ತೋ ಮಾರ್ಕೆಟಲ್ಲಿ ಆ ಸಂದರ್ಭದಲ್ಲಿ ಸೆಲ್ ಮಾಡಬೇಕು, ಯಾವಾಗ ಭಯ ಕ್ರಿಯೇಟ್ ಆಗುತ್ತೋ ಬೈ ಮಾಡಬೇಕು ಅಂತಕ್ಕಂಥದ್ದು. ವ್ಯಾಲ್ಯೂಯೇಷನ್ಸ್ಗಳು ಪ್ರಾಪರ್ ಆಗಿದೆ, ತೀರಾ ಇಂಬ್ಯಾಲೆನ್ಸ್ಡ್ ಅಂತ ಇಲ್ಲ. ಈ ಒಂದು ಸಿಚುವೇಶನ್ಸಲ್ಲಿ ಬರ್ತಕ್ಕಂತಹ ವಾರ ಏನಿದೆಯೋ ವಾಲಟಿಲಿಟಿ ಇಂಡೆಕ್ಸ್ ಏನು ನಾನು ಮಾತಾಡಿದ್ನೋ ವಿಕ್ಸ್ ಅಲ್ಲಿ ಸ್ವಲ್ಪ ಬದಲಾವಣೆಗಳೇನಿದೆಯೋ fear of bubble, A I bubble ಅದು ಮಾರ್ಕೆಟಲ್ಲಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ರೀಸೆಂಟ್ ದಿನಗಳ ಪ್ರಕಾರ ವಿಕ್ಸ್ ರೈಸ್ ಆಗ್ತಿದೆ. ಇದು ಜಾಸ್ತಿ ಆಗ್ತಿದೆ ಅಂತಂದ್ರೆ ಯೂಶುವಲಿ ವಾಲಟಿಲಿಟಿ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ಗಳು ನೆಕ್ಸ್ಟ್ ವೀಕಿಗೆ ಜಾಸ್ತಿ ಇರುತ್ತೆ. ಅಂದರೆ ಹೋದ್ರೂ ಏನು ನಾಲ್ಕೈದು ಪರ್ಸೆಂಟ್ ಮೇಲೆ ನಾಲ್ಕೈದು ಪರ್ಸೆಂಟ್ ಕೆಳಗಡೆಗೆ ಈ ರೀತಿಯಾದಂಥ ಹ್ಯೂಜ್ ವಾಲಟಿಲಿಟಿ ಕ್ರಿಯೇಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ನಮ್ಮ ಕಡೆಯಿಂದ ನಾವೇನು ಮಾಡ್ಬೋದು, this is an important point. ಈ ಒಂದು ಸಿಚುವೇಶನ್ಸ್ಗಳನ್ನ ಒಂದು ಅವಕಾಶವನ್ನಾಗಿ ನಾವು ಉಪಯೋಗಿಸ್ಕೊಳ್ಬೇಕು. ಎಸ್ಪೆಷಲಿ ವಾಲಟಿಲಿಟಿ ಜಾಸ್ತಿ ಇದ್ದಾಗ ಹತ್ತು ಹದಿನೈದು ಪರ್ಸೆಂಟೇಜ್, ಐದು ಆರು ಪರ್ಸೆಂಟೇಜ್ ವೇರಿಯೇಷನ್ಸ್ಗಳು ಸುಮ್ಮನೆ ರ್ಯಾಂಡಮ್ ಆಗಿ ಆಗ್ತಾ ಇರುತ್ತೆ. ಬಿದ್ದ ಬಿದ್ದಾಗೆಲ್ಲ ಸ್ವಲ್ಪ ಒಂಚೂರು ಅಡಿಷನಲ್ ಅಮೌಂಟನ್ನು ನಿಮ್ಮದೊಂದು ಐದು ವರ್ಷ ಆರು ವರ್ಷ ಪ್ಲಾನ್ ಇಟ್ಕೊಂಡಿದ್ದಾರೆ ಇನ್ವೆಸ್ಟ್ಮೆಂಟ್ಗೆ ಅಂತಂದರೆ ಈ ಸಂದರ್ಭವನ್ನು ಒಂದು ಅವಕಾಶವನ್ನಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು very very important. And most importantly ಯಾವುದನ್ನು ನಾವು ಮಾಡಬಾರ್ದು ಅಂತಂದರೆ ಪ್ಯಾನಿಕ್ ಆಗಿ ಇನ್ ಸುಮ್ಮನೆ ಏನೋ ಒಂದು ನ್ಯೂಸ್ ಬಂತು ಅದ್ರ ಬೇಸಿಸಲ್ಲಿ ನಾನು ನನ್ನ ಅಮೌಂಟನ್ನು ಸೆಲ್ ಮಾಡಿಬಿಟ್ಟೆ ಅಥವಾ ಲಾಸನ್ನು ಬುಕ್ ಮಾಡ್ಕೊಂಬಿಟ್ಟೆ, ಈ ರೀತಿಯಾಗಿ ನಾವು ಮಾಡಬಾರ್ದು. Falling market is an actual opportunity, ಅದನ್ನು ಅವಕಾಶವನ್ನಾಗಿ ನಾವು ಉಪಯೋಗಿಸ್ಕೊಳ್ಬೇಕು. And as per the cycle ಇದನ್ನು ನಾವು ಆಲ್ರೆಡಿನೂ ಕೂಡ ಮಾತಾಡಿದ್ವಿ. ಈಗ ಲಾಸ್ಟ್ ಒಂದು ವರ್ಷದಿಂದ ಸುಮಾರು ಎಕನಾಮಿಕ್ ಬೆನಿಫಿಟ್ಸ್ಗಳೇನಿದೆಯೋ ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇದೆ, ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಹಾಕೊಂಡು ಬರ್ತಾ ಇದೆ, ಇಂಟ್ರೆಸ್ಟ್ ರೇಟ್ಸ್ಗಳು ಇನ್ನೂ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. All in all consumption increase ಆಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿದ್ದಾಗ ಅದು ಮಾರ್ಕೆಟಲ್ಲಿ ರಿಫ್ಲೆಕ್ಟ್ ಆಗಬೇಕು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಆಲ್ರೆಡಿ ಒಂದು ಎಂಟು ಹತ್ತು ಪರ್ಸೆಂಟೇಜ್ನಷ್ಟು ರಿಕವರಿ ಬ್ರಾಡರ್ ಮಾರ್ಕೆಟ್ಸ್ಗಳಲ್ಲಿ ಆಲ್ರೆಡಿ ಕಂಡಿರುತ್ತೆ. ಬರ್ತಕ್ಕಂಥ ದಿನಗಳಲ್ಲಿ this is an important point. ಒಂದ್ಸತಿ ನೋಡ್ಬಿಡೋಣ ಇದನ್ನು. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, Nifty at a all time high twenty six thousand two hundred level ಹತ್ತತ್ರ ರೀಚ್ ಆಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ವಾಟ್ಸಪ್ಪಲ್ಲೂ ಕೂಡ ನಾವು ಶೇರ್ ಮಾಡಿದ್ವಿ ಲಾಸ್ಟ್ ಟೈಮಲ್ಲಿ. You can clearly see last all time high ಇಲ್ಲಿದ್ದಂಥದ್ದು market ಅಲ್ಲಿಗೆ ರೀಚ್ ಆಗಿದೆ. This is a make or break level, very very important. ಈ ಲೆವೆಲನ್ನು ಬ್ರೇಕ್ ಮಾಡಿ ಮಾರ್ಕೆಟ್ ಮೇಲೆ ಸಸ್ಟೇನ್ ಆಗುತ್ತೆ, twenty six thousand two hundred two fifty level ಮೇಲ್ಗಡೆಗೆ ಮಾರ್ಕೆಟ್ ಸಸ್ಟೇನ್ ಆಗುತ್ತೆ ಅಂತಂದರೆ there is a higher potential ಮತ್ತೆ ಮಾರ್ಕೆಟ್ ಫರ್ದರ್ ಹೈಸ್ಗಳನ್ನು ಕ್ರಿಯೇಟ್ ಮಾಡ್ತಕ್ಕಂತಹ ಚಾನ್ಸಸ್ಗಳಿರುತ್ತೆ. As long as this is very important, ಯಾವುದೇ ರೆಕಮೆಂಡೇಶನ್ ಅಲ್ಲ ಇದು, ಬಟ್ ಇಂಪಾರ್ಟೆಂಟ್ ಮಾಹಿತಿಯ ಪ್ರಕಾರ ಈ ಒಂದು ಲೆವೆಲ್ ಏನಿದೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ twenty five thousand three fifty level.
ಸಪೋರ್ಟ್ ಲೆವೆಲ್ ಅಂತ ಹೇಳ್ತಾರೆ ಟೆಕ್ನಿಕಲಿ. ಸಿಂಪಲ್ ಸೆನ್ಸಲ್ಲಿ ಲಾಸ್ಟ್ ಬೈಯರ್ಸ್ಗಳು ಬಂದಿದ್ರು. ಲಾಸ್ಟ್ ಮಾರ್ಕೆಟ್ ಅಪ್ಡೇಟಲ್ಲೂ ಕೂಡ ನಾವು ಇದನ್ನ ಮಾತಾಡಿದ್ವಿ. ಸೊ ಇಲ್ಲಿವರೆಗೂ ಮಾರ್ಕೆಟ್ ಮೇಲೆ ಹೋಯ್ತು, ಕೆಳಗಡೆಯಿಂದ ಮತ್ತೆ ಇಲ್ಲಿಂದ ಮಾರ್ಕೆಟ್ ಬೈಯಿಂಗ್ ಬಂದಿದೆ, ಅಂದರೆ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗಿದೆ. ಎಲ್ಲಿವರೆಗೂ ಮಾರ್ಕೆಟ್ ಇದರ ಮೇಲೆ ಸಸ್ಟೇನ್ ಆಗುತ್ತೋ, ಎಲ್ಲಿವರೆಗೂ ಇದರ ಮೇಲೆ ಮಾರ್ಕೆಟ್ ಉಳಿಯುತ್ತೋ ಅಲ್ಲಿವರೆಗೂ ಮತ್ತೆ ಫರ್ದರ್ ಹೈಸ್ಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ. ಸೊ ಹೆಚ್ಚು ಕಡಿಮೆ ಆದ್ರೂ ಕೂಡ ಒಂದು ಸ್ವಲ್ಪ ಮಾರ್ಕೆಟ್ ಇಲ್ಲಿಂದ ಹಿಂಗೆ ಕೆಳಗಡೆ ಬರ್ಬೋದು, ಇಲ್ಲಿಂದ ಓವರ್ ಆಲ್ ಈ ಥರ ಬಂದು ಮತ್ತೆ ಹಿಂಗೆ ಮೇಲೆ ಹೋಗಿ ಸಸ್ಟೇನ್ ಆಗುತ್ತೆ ಅಂತ ಅನ್ನಂಗಿದ್ರೆ then there is a potential, ಮತ್ತೆ ಮಾರ್ಕೆಟ್ ಮೇಲೆ ಹೋಗ್ತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ ಆಸ್ ಲಾಂಗ್ ಆಸ್ ಈ ಲೆವೆಲ್ ಮೇಲೆ ಸಸ್ಟೇನ್ ಆಗುತ್ತೆ ಅಂತಂದರೆ. ಸೊ ಈ ಒಂದು ಸಿಚುವೇಶನಲ್ಲಿ ಈಗ ಎರಡು ಮೂರು ನಾಲ್ಕು ಪರ್ಸೆಂಟೇಜ್ ಫಾಲ್ ಆದಾಗೆಲ್ಲ ಸಮ್ ಅಮೌಂಟ್ ಒಂದು ಐದುನೂರು ರೂಪಾಯಿನೇ ಇರ್ಬೋದು, ಮುನ್ನೂರು ರೂಪಾಯಿನೇ ಇರ್ಬೋದು, ಅಲ್ಲಿ ಇಲ್ಲಿ ಸ್ಪೆಂಡ್ ಮಾಡ್ತಕ್ಕಂಥ ಒಂದು ಖರ್ಚನ್ನು ನಮ್ಮ ಇನ್ವೆಸ್ಟ್ಮೆಂಟ್ಸ್ಗಳಿಗೆ ನಾವು ತರೋಕ್ಕಾಗತ್ತೆ ಅಂತಂದರೆ ಮಾರ್ಕೆಟ್ ಬಿದ್ದಾಗೆಲ್ಲ ಒಂದು ಅವಕಾಶವನ್ನು ಹೋಗಿ ನಾವು ಉಪಯೋಗಿಸ್ಕೊಳ್ತೀವಿ. ಅದ್ರ ಪ್ರಕಾರ ನಮಗೆ ಆ್ಯಾವ್ರೇಜಿಂಗ್ ಚೆನ್ನಾಗಿ ಸಿಗುತ್ತೆ, ರಿಕವರಿಯಲ್ಲಿ ತುಂಬ ಒಳ್ಳೆಯ ರಿಕವರಿ ನಮಗೆ ಇಮಿಡಿಯೇಟಾಗಿ ಕಾಣ್ತಕ್ಕಂತಹ ಪೊಟೆನ್ಷಿಯಲ್ ಇರುತ್ತೆ. ಸೊ ಹಾಗಾಗಿ ಸ್ಕೇರ್ಸಿಟಿ ಅಥವಾ ಭಯ ಪಡ್ತಕ್ಕಂತಹ ಒಂದು ಅವಕಾಶ ನಮ್ಮ ಮಾರ್ಕೆಟಿಗಿಲ್ಲ. Yes, A I bubble fear ಇದೆ, ಬಟ್ ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೆ ಅಷ್ಟೊಂದು ಆಗದೇ ಇರ್ಬೋದು. ಆದ್ರೂ ಕೂಡ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟೇಜ್ ಇಂಪ್ಯಾಕ್ಟ್ ಅಲ್ಲಿಂದ ಆಗ್ಬೋದು, I T ಇಂಡಸ್ಟ್ರಿಗೆ ಆಗ್ಬೋದು. ಬಿಟ್ಟರೆ ಬೇರೆ ಮೇಜರ್ ಬೆನಿಫಿಟ್ ವೈಸ್ ನೋಡ್ತೀವಿ ಅಂತಂದರೆ ಇಂಡಸ್ಟ್ರಿಯಲ್ಸ್ಗಳಿದೆ ನಮ್ಮದು, ಹಾಗೆ ಕನ್ಸಂಪ್ಷನ್ನು ಕೂಡ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ, ಯೂತ್ ಇಂಡಸ್ಟ್ರಿ ಇದೆ ಅಥವಾ ಯೂತ್ ಒಂದು ಪಾಪ್ಯುಲೇಷನ್ ಇದೆ ನಮ್ಮದು. ಈ ಎಲ್ಲ ವಿಚಾರಗಳನ್ನು ಗಮನಕ್ಕೆ ಇಟ್ಕೊಳ್ತೀವಿ ಅಂತಂದರೆ ಇವತ್ತಿನ ಕಾಲಕ್ಕೆ India is a booming economy and ವ್ಯಾಲ್ಯೂಯೇಷನ್ಸ್ಗಳು ಈ ಸಿಚುವೇಶನ್ಲಿ ಪ್ರಾಪರ್ ಆಗಿರ್ತಕ್ಕಂಥದ್ದು ಒಂದು ಅವಕಾಶವಾಗಿ ನಮ್ಗೆ ಕನ್ವರ್ಟ್ ಆಗುತ್ತೆ ಮಾರ್ಕೆಟ್ ಬಿದ್ದಾಗೆಲ್ಲ ಅಕ್ಯುಮುಲೇಟ್ ಮಾಡ್ಕೊಳ್ಳಿಕ್ಕೆ. So that was the whole point. ನಿಮ್ಗೇನು ಅನ್ಸುತ್ತೆ ಓವರ್ ಆಲ್ ಮಾರ್ಕೆಟಿನ ಒಂದು ಬದಲಾವಣೆಗಳ ಪ್ರಕಾರ ಏನು ಎಕ್ಸ್ಪೆಕ್ಟೇಷನ್ಸ್ಗಳಿದೆ ನೆಕ್ಸ್ಟ್ ವೀಕು, ನಿಮ್ಗೇನು ಅನ್ಸುತ್ತೆ ಆ ಒಂದು ಥಾಟ್ ಪ್ರೊಸೆಸ್ಗಳನ್ನ ಕಮೆಂಟ್ ಮೂಲಕ ಶೇರ್ ಮಾಡ್ಬೋದು. ಹಾಗೆ ಏನೋ ಒಂದು ಫೀಡ್ಬ್ಯಾಕ್ ಇದ್ರೂ ಕೂಡ ಸರ್ ಇದ್ರ ಬಗ್ಗೆ ಕವರ್ ಮಾಡಿ ನೆಕ್ಸ್ಟ್ ಬರ್ತಕ್ಕಂಥ ಅಪ್ಡೇಟ್ಸ್ಗಳಲ್ಲಿ ಹೆಲ್ಪ್ ಆಗುತ್ತೆ ನಮಗೆ, ಈ ರೀತಿಯಾದಂಥ ಸಜೆಷನ್ಸ್ಗಳಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಬಟ್ ಎಂಟೈರ್ಲಿ ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ವೀಕ್ ಆನ್ ವೀಕ್ ಸಮರಿ ಏನಿದೆಯೋ ಅಪ್ಡೇಟ್ ಇದೆಯೋ ಈ ಒಂದು ವಿಡಿಯೋಸ್ಗಳನ್ನ ಆಸ್ ಅ ಲೈವ್ ಈ ರೀತಿಯಾಗಿ ಅಪ್ಲೋಡ್ ಮಾಡೋಣ ಅನ್ನೋ ಒಂದು ಪ್ಲಾನ್ ಇದೆ. ನಿಮ್ಮ ಆಸಕ್ತಿಯ ಬೇಸಿಸ್ ಮೇಲೆ ಇದು ಡಿಪೆಂಡ್ ಆಗುತ್ತೆ. I hope that was clear. Next ಅಪ್ಡೇಟಲ್ಲಿ ಮತ್ತೆ ಸಿಗೋಣ.